ನಡಿಯಪ್ಪ, ನಾಷ್ಟ ಗಿಷ್ಟ ಎಲ್ಲ ಆಯ್ತು, ಏನು ಕೆಲಸದ ಹೊತ್ತೊಂದಾಯ್ತು, ಹೋದ್ರಾಯ್ತು.
ಅಯ್ಯ, ಅವ್ರಿಗೇನೋ ಹೇಳ್ಬೇಕಂದೆ ತರಕ ಹಾರ್ತ್ ನೋಡ, ಬಳ್ಕೊಂಡು ಹೋಲಿ.
ಏನವ?
ನಮಸ್ಕಾರ ಎಲ್ಲರಿಗೂ. ಇದು ನಿನ್ನೆ ಬಿಡಬೇಕಾಗಿದ್ದ ವಿಡಿಯೋ ಇವತ್ತು ಬಿಡ್ಲಾಕತ್ತೀನಿ. ಯಾರೋ ತಪ್ಪು ತಿಳ್ಕೊಬೇಡ್ರಿ. ಒಂಜರ ವಿಡಿಯೋಗಳು ಹಿಂದೆ ಮುಂದೆ ಆದ್ರೆ ಏನದ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ರಿ. ಯಾರೋ ಏನದ ಬೇಜಾರು ಮಾಡ್ಕೋಬೇಡ್ರಿ, ಯಾರೋ ಏನದ ತಪ್ಪು ತಿಳ್ಕೊಬೇಡ್ರಿ. ದಯವಿಟ್ಟು ಸಪೋರ್ಟ್ ಮಾಡ್ರಿ, ವಿಡಿಯೋಗಳು ನೋಡ್ರಿ, ಸಪೋರ್ಟ್ ಮಾಡ್ರಿ. ಅಂದಂಗ ಇದೆ ಅಯ್ಯಪ್ಪ, ಅಲ್ಲ ಇವತ್ತು ಕಾಯಿಪಲ್ಲೆ ಸೋಸೋದದ, ಮನಿ ಅದೆಲ್ಲ ತೊಳ್ಕೊಂಡ್ರ ಖರೆ. ಅದು ನಾ ಹೇಳ್ಬೇಕಂದ್ರೆ ನನ್ನ ತರಕೆ ಇಲ್ಲ. ಅವರು ತಿಳಿದು ಮಾಡ್ತಾರತ್ತೆ ಹೆಸರು ಮಾಡಿದ್ದೆ, ಅವ್ರಿಗೆ ಗೊತ್ತಾಗ್ಯದ ಇಲ್ಲ ಯಾರಿಗೆ ಗೊತ್ತಾ. ಅದು ಒಂದಿಟ್ಟು ಇದು ತರಬೇಕು ಹೋಗಿಸಿದ್ರ.
ಏನವ?
ಯಪ್ಪ, ಇವತ್ತ ಪಲ್ಯ ಸೋಸುದದ, ಹಿಂಗೆ ಹಾಕಿಸಿದ್ರ ಬಾಡಿನ ಕಟ್ಟಿಗೆ ಹೋಗಿ ಒಂದಿಟ್ಟು ಪಲ್ಯ ಗಿಲ್ಲೆ ತಂದು ಮನ್ಯಾಗ ಸೋಸ್ಬೇಕು. ಅದಕ್ಕೇನಾರ ಹೇಳ್ಬೇಕು ಅವ್ರಿಗೆ.
ಮತ್ತೆ ಹೇಳಲ್ಲ.
ಯಪ್ಪ, ಹೇಳ್ಬೇಕಂದೆ ಮುಂದಿನ ತರಕ್ಕಿಲ್ಲರ್ಕೇನದ ಇಟ್ಟು ಹೊತ್ತಾಗ್ಯದ, ಪಲ್ಯ ಗಿಲ್ಲೆ ಸಿಗ್ತದ ಇಲ್ಲ ಯಾರಿಗೆ ಗೊತ್ತಾ. ಇವತ್ತು ಹೆಂಗು ಕಾಯಿಪಲ್ಯ ಸೋಸೋದೈತಿ, ಬಾಡಿನ ಕಟ್ಟಿರ ಇರ್ತದ ಇಲ್ಲ ಯಾರಿಗೆ ಗೊತ್ತ ಇವತ್ತ. ತಡಿ ನೋಡೋಣ, ಹೋದ್ರೆ ಹೇಳ್ತೀನಿ ಯಾರು ಹೋಗ್ಬೇಕು ಹೋಗ್ಕಳ ಏನು ಮಾಡ್ತಾಳ ತರಕ್.
ಅದು ಏನು ನೋಡಿ ಹೇಳು.
ಏಕೆ ಸುಗುಣವ, ಏ ಸುಗುಣವ, ಯಾಕವ ಏನ್ ಕಡಿ ಬಿತ್ತು ನಮ್ಮ ಅತ್ತಿಗೆ? ಹಾ ಬಂದೆ ಅತ್ತಿ. ಇದು ಹಣವಂತ ಅಲ್ಲ ಹುಡುಗ, ಯಾಕ ಈ ವಾರಿನ ಪತ್ರ ತಂದು ಕೊಟ್ಟೆ ಇಲ್ಲ? ಕೊಟ್ಟರ ಇಲ್ಲ? ಅಲ್ಲಪ್ಪ, ನೀ ಕೊಡ್ಲಾರ್ಕಿನದ ಈಗ ನನ್ನ ಬಲ್ಯಾಕ 1 ರೂಪಾಯಿ ಖರ್ಚಿಗೆ ರೊಕ್ಕನೇ ಇಲ್ಲ. ಈಗ ಇವರಿಗೆ ಪಲ್ಯ ತರ ಕಳ್ಸ್ಬೇಕಾ, ರೊಕ್ಕ ಕೊಡಬೇಕೀಗ. ನನ್ನ ಬಲ್ಯಾಕರ ರೊಕ್ಕ ಇಲ್ಲ.
ಯಾಕೆವ ಶಿಷ್ಯತ್ ಕೊಟ್ಟಿಲ್ಲ?
ಏ ಕೊಟ್ಟಿದ್ದಾವ ಅವು, ಮತ್ತೆ ಸಂತಿಗೆ ಅದಕ್ಕೆ ಇದಕ್ಕೆ ತೇಸಿದ್ರೆ ಕೊಟ್ಟು ನಿಕಲ್ ಅದಪ್ಪ. ಕೊಟ್ಟು ಮತ್ತೆ ಎಷ್ಟು ದಿನ ಬರ್ಬೇಕು?
ಹೌದಾ? ಇಲ್ವಾ, ಈ ವಾರ ಏನದ ಅವರು ಒಂಜರ ಇದು ಹತ್ತಿ ಹಸಿವ ಅವ್ರು ಹಾಕಿ ಬಂದಿದ್ದು ಕೊಡ್ತೀವಿ ಅಂತಂದ್ರ, ಹಿಂಗೆ ಹಾಕಿಸಿದ್ರ ಬಂದಿದ್ದು ಕೊಡ್ತೀವಿ ಅಂದ್ರಂತೆ ಗಪ್ಪ ಅದೇ ನಾನು.
ಹೌದಾ? ಅಲ್ಲ ಯಪ್ಪ, ಅವ್ರ 22 ತಿಪ್ಪಲು ಹೇಳ್ಕೊತ ಕೂತ್ರೆ ಅದನ್ನೆಲ್ಲ ಯಾಕೆ ಕೇಳ್ಕೊತ ಹೋಗಿದಿ? ಅದ್ರ ಮ್ಯಾಗೆ ನಾ ಜೀವನ ಮಾಡೋರಿ, ಕೊಡ್ರಿ, ನಮ್ಗೆ ರೊಕ್ಕ ಬೇಕು ಮನೆಯ ಸಂಸಾರಕ್ಕೆ. ಅದಕ್ಕೆ ನೀವು ಕೊಡ್ಲಿಕ್ಕಂದ್ರೆ ಮತ್ತೆ ನಮ್ಮ ಸಂಸಾರ ಹೆಂಗ್ ನಡಿಬೇಕು ಅಂತ ಅನ್ಬೇಕಿಲ್ಲ.
ಇವ ಮತ್ತೆ ಅವ್ರು ಇದ್ರು ಕೊಡ್ತಾರ, ನಮ್ಮ ಮಾಡಿದ ಕೂಲಿ ಇಟ್ಕೊಂಡು ಕೂತಿ ಅವ್ರ ಏನು ಮಾಡ್ತಾರ? ಇಲ್ಲಾರಕ್ಕೆ ಏನದ ಕೊಡ್ತೀನಿ ತಗೋರಪ್ಪ, ಬಂದ್ಗಳೇ ಬರುವುದವ ಬಂದ್ಗಳೇ ಕೊಡ್ತೀವಿ ಅಂದ್ರು ಮತ್ತೆ ಗಪ್ಪ ಅಂದೇವ.
ನೋಡು, ಮತ್ತೆ ಅವ್ರು ಯಾವಾಗ ಏರಿಸ್ತಾರೋ, ನೀ ಯಾವತ್ತೊಂದು ಕೊಡ್ತೀಯೋ ನಿನಗೆ ಗೊತ್ತಾ ನೋಡು. ಮತ್ತೆ ಈಗ ಎಸ್ ಒಂದು 500 ರೂಪಾಯಿ ಇದ್ರು ಕೊಡ್ಬೇಕು.
500 ರೂಪಾಯ ಇದು ಹೊರಗೆ ಬರ್ತೀನಿ, ಹೊರಗೆ ಬಂದು ತಂದು ಕೊಡ್ತೀನಿ.
ಆಯ್ತು ಹಂಗಾರ, ಹೊರಗೆ ಹೋಗಿ ಬಂದು ತಂದು ಕೊಡಂಗಿತ್ತಂದ್ರೆ ಅಲ್ಲಿ ಹೆಂಡತಿ ಕೈ ಕೊಡು, ಆಕಿನೇ ಹೋಗಿ ಕಿಸಿ ತರ್ಲಿ. ನಾ ಒಂಜರ ಇಲ್ಲಿ ಕೆಲಸದ ಹೋಗಿ ಬರ್ತೀನಿ ಹೊರಗೆ.
ಆಯ್ತು ಹೇಳವ, ನಾ ಏನದ ಅವ್ರ ರೊಕ್ಕ ತಂದು ಕೊಟ್ಟೆ ಕೆಲ್ಸಕ್ಕೆ ಹೋಗ್ತೀನಿ, ಆಯ್ತಿಲ್ಲ?
ಆಯ್ತು, ಆಟ ಮಾಡು.
ಹ್ಞೂ.
ಅತ್ತಿಯರಯ್ಯ, ಅತ್ತಿ ಅಯ್ಯ, ಅತ್ತಿಯರ್ ಒದ್ರದಂಗೈತಿ. ಇಲ್ಲಿ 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 ನಮ್ಮರ ಅತ್ತಿಯರ ಒದ್ರದಂಗೈತ್ರಿ.
ಅದೇವಾ ಒದರಿದ್ರ ಕರೆ, ನೀ ಜಲ್ದಿ ಬರ್ಲಾರ್ಕಂದ್ರೆ ಏನೋ ಒಂದಿಟ್ಟು ಕೆಲಸದ ಹೊರಗೆ ಹೋಗಿ ಬರ್ತೀನಿ ಅಂತ ಹೋದ್ರವ.
ಹೌದ್ರಿ, ಅದಕ್ಕೆ ಒದ್ರಿದ್ರು, ಅದಕ್ಕೆ ಯಾಕತ್ತ ಕೇಳ್ಬೇಕತ್ತ ಬಂದ್ರೆ ಬರಟ್ರಾಗೆ ಅತ್ತಿಯರ್ ಹೋಗ್ಯಾರಿ.
ಅದು ಏನಿಲ್ಲವ, ಇವತ್ತೇನೋ ಕಾಯಿಪಲ್ಲೆ ಸೋಸತ್ತಲ್ಲ, ಬಾಡಿನ ಕಟ್ಟಿಗೆ ಹೋಗಿ ಕಿಸಿದ್ರೆ ಏನದ ಕಾಯಿಪಲ್ಲೆ ತಂದು ಮನೆ ಸೋಸ್ಬೇಕಂತ ಏಸಿ ಹೇಳಕತ್ತೀರಿ ನೋಡು.
ಹೌದ್ರಿ, ಆಯ್ತು ಹೇಳ್ರಿ, ಅಕ್ಕನೇ ಹೋಗಿ ಅಕ್ಕ ಹೇಳ್ತೀನಿ ಹೇಳ್ರಿ ಹೋಗಿ.
ಹಾಂ ಆಯ್ತು ಹೇಳವ. ನಡಿಯಪ್ಪ, ಅಂದ್ರೆ ನಮ್ಮ ರೊಕ್ಕ ಇಸ್ಕೊಡತ್ ಹೇಳ ಒಂದು 500 ರೂಪಾಯಿ ಹೋಗಿ ಯಾರು ಬರ್ಲಿಕ್ಕರ ಒಂದು 500 ರೂಪಾಯಿ ಸಾಲ ತೊಗೊಂಬಂದು ಕೊಟ್ಟು ಹೋಗ್ಬೇಕಿನ್ನು.
ಬಸವ, ಬಸವ.
ಕಲ್ಯಾಣ ಅಕ್ಕಾರ ಬರ್ರಿ, ಒಳಗೆ ಬರ್ರಿ.
ಹ್ಞೂನಪ್ಪ ತಮ್ಮ, ಇದು ಬಸವ ಇಲ್ಲ ನಮ್ಮ ಮನ್ಯಾಗ?
ಅದಾಳ್ರಿ ಅಕ್ಕ, ಒಳಗೆ ಅದಾಳ್ರಿ, ಅದ್ರಿ ಬರ್ತಾಳ.
ಅಲ್ಲ ಕಲ್ಯಾಣ ಅಕ್ಕ, ಬಾರಣ್ಣ ಅಕ್ಕ. ಇದು ಬಾಡಿನ ಕಟ್ಟಿ ಹೊಂಟಿದ್ದೆ, ಬರ್ತೀನಿ ಅಂತ ಕೇಳ್ಬೇಕತ್ತೆ ಹೋದಿದ್ನೇವ. ಹ್ಞೂ ನನ್ನ ಯಾಕ, ನಾನು ಹೋಗ್ಬೇಕತ್ತೆ ಮಾಡಿದ್ದೆ, ನಿನ್ನೆ ಬಂದಿಲ್ಲ ಪಾಡಿ ತಡಿ ಬರ್ತೀನಿ ಅಂತ ನಾನು.
ಅಂದಾಗ ಇದು ಅವನು ಅದೇ ಹೇಳಿದ್ಲು ನನ್ನ ಮುಂದೆ, ಒಂದಿಟ್ಟು ಬಾಣಿ ಕಟ್ಟಿ ಹೋಗಿ ಅದ ಒಂದಿಟ್ಟು ಇದು ತೊಂಬ ಹೇಳಪ್ಪ ಕಾಯಿಪಲ್ಯ ಅದು ಇವತ್ತು ಕಾಯಿಪಲ್ಯ ಸುಸು ಹಬ್ಬದ ತಂದು ತೋರ್ಸತ್ ಹೇಳತ್ ಹೇಳಿದ್ಲು.
ಏನು?
ನಾನೇ ಅದ್ರ ಹೇಳ್ಬೇಕಂಟ್ರೆ ಅಕ್ಕರ್ ಬಂತು ಅದ್ರಿದ್ರು ನೀವು ಹೊರಗೆ ಬಂದಿದ್ದಿ. ಮತ್ತು ಹೋಗಿ ನೀನು ಹೋಗಿ ಹಾಕರ್ ಹೊಂಟ್ರಲ್ಲಿಗೆ ಹೋಸಿನ್ ತೊಗೊಂಬಂದ್ಬಿಡು.
ಹೌದಾ? ಮತ್ತೆ ಹೋಗತ್ತಿ ಕರೆ ರಾಕಿಲ್ಲ ನಾನು ಬಲ್ಯಾಕ ಕ್ಯಾತಿನೂ ಕೊಟ್ಟು ಹೋಗಿಲ್ಲ. ಮತ್ತೆ ಹೋಗಂದ್ರೆ ಹೆಂಗೆ ಹೋಗ್ಲ ನಾನು?
ಏ ಆಕೆ ಅವನು ಬಲಕ್ಕೂ ಇಲ್ಲ, ಅವನೇ ನನಗೆ ಹೇಳ, ನಾ ತಂದು ಕೊಡ್ತೀನಿ ತಡಿ, ಒಂದು ಅರ್ಧ ತಾಸು ಹೋಗತ್ತಿ.
ಹೌದಾ? ಹಂಗನಾಗಿತ್ತ ಜಲ್ದಿ ಹೋಗಿ ಬಾ. ಕ್ಯಾಕ್ ಒಂದಾಳಿಗೆ ಕ್ಯಾಕನ ಸಂಗಟ ಹೋಗಿ ಬರ್ತೀನಿ ನಾನು ಈಗ.
ಹಾಂ ಹಂಗಾರ ಆಯ್ತು ತಡಿ, ನಾ ಹೋಗಿ ಹಂಗೆ ಹಾಕೊಂಡ್ಸಿದ್ರು ಹೋಗಿ ಬರ್ತೀನಿ ಅಂದಿಟ್ಟು.
ಆಯ್ತು. ಯಾಕ ತಡಿಯ ಒಂದಿಟ್ಟು ಕುಂದ್ರಿಲೇ, ಹೋಗೋಣ ತಿನ್ನೋಣಕ್ಕೆ. ಅಯ್ಯ ತಡ ಹಾಕದ ಹೆಂಗ? ಅಯ್ಯ ಇಲ್ಲ ತಡಿ, ತಡ ಏನಾಗುದಿಲ್ಲ. ಅಲ್ಲಲ್ಲೇ ನಿನ್ ಗಂಡ ಹೊರಗೆ ಹೋಗಿ ಯಾರ ಬಲಕರ ಕೇಳಿ ಇಸ್ಕೊಂಬಂದ್ ತಂದ್ಕೊಳ್ಬೇಕಾದ್ರೆ ತಡನೇ ಹಾಕದ? ಅಯ್ಯ ಇಲ್ಲ ತಡಿ, ಹೋದವನೇ ಇಸ್ಕೊಂಡ್ ಬರ್ತಾನ. ಅಯ್ಯ ತಡ ಹಾಕದಲ್ಲೇ. ಒಂದು ಕೆಲಸ ಮಾಡ್ತೇನ? ಏನು ನಿನ್ನ ಯಾಕ ಇದು, ನಾನು ನಿನಗೆ ಒಂದು 500 ರೂಪಾಯಿ ಕೊಡ್ತೀನಿ, ನಿನ್ ಗಾಡಿ ತಂದು ಕೊಟ್ಟುಗಳು ಏನದ ನನ್ಗೆ ಹೊಳ್ಳಿ ತಂದು ಕೊಡು. ಹಿಂಗತಿ ಯಾಕ ಪಾಡಕದ ಹಂಗಾರ ನಡಿ ಹೋಗ್ಬಿಡೋಣತ್. ಹಂಗಾರ ಬಾ ಮತ್ತ. ಜರ ತಡಿ ಯಾಕ, ಚೀಲ ತೊಂಬರ್ತೀನಿ. ತೊಂಬರ ಹೋಗ್. ಇದು ತಗೊಂಬಾರ, ನಾ ಹೊರ ನಿಂತಿರ್ತೀನಿ. ಹಾ ಆಯ್ತು, ಬಂದ ನಡಿ. ಸುಗುಣ, ಇಲ್ಲಿ ಚೀಲ ಹಾಕಿದ್ನಲ್ಲ ಊಟಕ್ಕೆ, ಎಲ್ಲ ಹೋಯ್ತು? ಯಾಕ ಆತಿ ತಗೊಂಡು ಹೋಗ್ಯಾಳ, ಎದಕ್ಕೆ ಒಯ್ದಳ ಯಾರಿಗೆ ಗೊತ್ತ? ಒಯ್ದಕ್ಕಿ ಎಲ್ಲಿ ತಂದಿಟ್ಟಾಳ ಏನು ಯಾರಿಗೆ ಗೊತ್ತ? ಅದಂಗ ಇನ್ನು ಎಲ್ಲಿಟ್ಟಾಳ ಎಲ್ಲಿಲ್ಲ ಯಾರಿಗೆ ಗೊತ್ತ? ಹುಡ್ಕಾಡ್ ಕುಂದ್ರಲ್ಲ ಏನಕ್ಕೆ ಯಾಕಾರ ಬಂದು ಮನೆ ಮುಂದೆ ನಿಂತಾಳ? ಎಲ್ಲಿ ಎತ್ತದ ಎಲ್ಲಿ ಎತ್ತ ಏನು ಏನು ಮಾಡ್ಬೇಕ ಇವ? ಬರೇ ಕಾಯಿಪಲ್ಲೆ ತರ್ತಿ ಹೌದಿಲ್ಲ? ಒಂದು ಯಾವ್ದಾರು ಸಣ್ಣ ಪಿಸ್ಬಿ ಪಿಸಿ ತೊಗೊಂಡು ಹೋಗಿ ಮತ್ತೆ ಮಾಡ್ತೀನಿ. ಅಟ್ಟೆ ಮಾಡ್ತೀನಿ ತಡಿವ, ಇನ್ನೆಲ್ಲಿ ಹುಡ್ಕಾಡ್ಕೊತ ಕುಂದ್ರಲಿ, ಪಿಸ್ಬಿ ತೊಗೊಂಡೆ ಹೋಗ್ತೀನಿ. ಎಲ್ಲದ? ಹಾಂ, ಕಿಲೋ ಆಯ್ತಾನ? ಕಲ್ ಹೊರಗೆ ಬಂದಿತ್ತಾನ ಹೋಲೆ ನಾ ಕಡೆ. ಅಯ್ಯೋ ಜಲ್ದಿ ಬರ್ಲಿ, ಅಲ್ಲ ಒಂದು ಚೀಲ ತೊಗೊಂಬರ್ಲಕ್ಕ ಇಟ್ಟತ್ ಮಾಡ್ದಲ್ಲ. ಇವ ಏನ್ ಮಾಡ್ತೀನಿ ಯಾಕ, ನಮ್ಮ ಮನೆಗೆ ಇಟ್ಟಲ್ಲಿ ಇಟ್ಟು ಸಾಮಾನು ಸಿಗುದಿಲ್ಲ ಜಲ್ದಿ. ಏನ್ ಮಾಡ್ತಿ, ಹಿಂಗಾಗಿ ತಡ ಆಯ್ತು, ನಡಿ ಹೋಗೋಣ. ಹ್ಞೂ ಬಾ. ನಿಂದ್ರ ಏನ ಮಾಡ್ತೀನಿ ಅನ್ಸಕತ್ತದ. ಏ ಅಕ್ಕ, ಅಯ್ಯಪ್ಪ ಇದು ಪಾಕೆಟ್ ತಂದಿ ತಡಿಯ, ಹೋಯ್ತಿರ್ತೀನಿ. ಅಯ್ಯವ್ವ ಅಲ್ಲಲೇ ಮೊದಲೇ ತಡ ಆಗ್ಯದ, ಮತ್ತೆ ಇಟ್ಟಿದ್ರೆ ಮಾಡ್ಕೊಂಡು ಕುಂದ್ರದೆ ಹೆಂಗ? ಹೋಗ ಆಗ್ಬೇಕು, ಜಲ್ದಿ ತೊಗೊಂಬರ ಹೋಗ. ಏನಿದ್ರೆ ಅಕ್ಕ, ಹಿಂಗ್ ಹೋಗೋಣ ಹಿಂಗ್ ಬರ್ತೀನಿ ನೋಡು. ಆಯ್ತು ಜಲ್ದಿ ಹೋಗ. ಏಕೆ ಸುಗುಣ? ಏನಕ್ಕ ಅಲ್ಲಿ ಅಡ್ಗೆ ಮನೆ ನನ್ನ ಪಾಕೆಟ್ ಅದನ? ಇಲ್ಲ ಇಲ್ಲ ಅಕ್ಕ, ಇಲ್ಲ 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 ಅಲ್ಲಿಲ್ಲ ಅಲ್ಲಿಲ್ಲ, ಮತ್ತೆ ಎಲ್ಲಿಟ್ಟೆ? ಎಲ್ಲಿಟ್ಟಿನೇ ಏನ? ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿರ್ತೀನಿ. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡ್ರಿ, ದಯವಿಟ್ಟು ಪೂರ್ತಿ ನೋಡ್ರಿ. ನಿಮ್ಗೆ ಹೆಂಗೆ ಅನಿಸ್ತದ ಕತೆ ನೋಡಿದ ಕಮೆಂಟ್ ಮಾಡೋದು ಹೇಳ್ತೀವಿ, ಯಾರು ಕಮೆಂಟೇ ಮಾಡಂಗಿಲ್ಲ. ಹೆಂಗೆ ಕತೆ ಹೆಂಗೆ ಅನಿಸ್ತದ ನಮ್ಗೆ ಗೊತ್ತು ಹೆಂಗೆ ಆಗ್ಬೇಕ್ರಿ. ಅದಕ್ಕೆ ಏನೈತಿ, ದಯವಿಟ್ಟು ನಿಮ್ಗೆ ಏನು ಅನಿಸ್ತದ ಅನಿಸಿಕೆ ಕಮೆಂಟ್ ಮಾಡಿರಿ. ದಯವಿಟ್ಟು ಲಾಸ್ಟಿಗೆ ಏನಾರ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಅಂದಂಗೆ ನಾನು ಇನ್ನೂ ಒಂದು ಚಾನಲ್ ಅಂತ ಹೇಳಿನಲ್ರಿ, ಆ ಚಾನಲ್ ಲಿಂಕ್ ಈ ವಿಡಿಯೋ ತೆಗೆ ಕೊಟ್ಟಿರ್ತೀನಿ ರೀ. ದಯವಿಟ್ಟು ಅಲ್ಲೂ ಹೋಗ್ರಿ, ಸಪೋರ್ಟ್ ಮಾಡಿರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಅಯ್ಯ ಆಕಿ ಪ್ಯಾಕೆಟ್ ತರ್ತೀನಿ ತೂರಕ್ಕೆ ಅಲ್ಲೇ ಒಳಗೆ ಗಪ್ಪ ಅಂದಲ್ಲ, ಬರ್ತಾ ಅನ್ಬೇಕ ಇಲ್ಲ ಅನ್ಬೇಕ? ಬಸವ, ಏ ಬಸವ, ಓ ಅಕ್ಕ ಬಂದೆ ಬಂದೆ ಬಂದೆ. ಏ ಯವ್ವ ಏನ್ ಬರ್ತೀಯ ಯವ್ವ? ಅಲ್ಲ ಅಲ್ಲಿ ಕಸ ಹುಡ್ಕಕ್ ಹೋಗೋಣ ಹೆಂಗ ಬಡಿನ ಕಟ್ಟಿಗೆ ಎಲ್ಲ ಮುಗಿದ ಮ್ಯಾಗ ಬಾರ ನಿನ್ನ ಜಲ್ದಿ.